ಸಿದ್ದರಾಮಯ್ಯ ಕೌಂಟ್ ಡೌನ್ ಶುರು ಆಗ್ಬಿಟ್ಟಿದೆ. ಭಾರತೀಯ ಜನತಾ ಪಕ್ಷನ ಗೆಲ್ಲಿಸಬೇಕು, ಅವ್ರು ಕಾಂಗ್ರೆಸ್ ಪಕ್ಷವನ್ನು ಸೋಲಿಸಬೇಕು ಅಂತ ಖಚಿತ ಆಗಿದೆ ಅನ್ನಂತ ಮಾತು. ನಾವು ಮತ್ತೆ ಪುನಃ ನಾವು ಅಧಿಕಾರದಲ್ಲಿದ್ದೀವಿ, ತೋಳು ಬಲ ಇದೆ, ಹಣದ ಬಲ ಇದೆ, ನಮಗೆ ಇವತ್ತು ಅಧಿಕಾರ ಬಲ ಇದೆ ಅನ್ನಂತ ಅಲ್ಲೇ ಕೂಡಬೇಕು, ಹೊರಗಡೆ ಬರಬಾರ್ದು ಅನ್ನಂತ ನಿಯಮಾವಳಿ ಇದೆ. ಎಲ್ಲೊಂದು ಕಡೆ ಸೋಲಿನ ಭಯ ಪ್ರಾರಂಭ ಆಗ್ಬಿಟ್ಟಿದೆ. ಸಿದ್ದರಾಮಯ್ಯ ತಿಳ್ಕೊಳ್ಕೋಬೇಕು, ಏನು ಈ ಉಪಚುನಾವಣೆಗಳು ಇವತ್ತು ನಡೀತಾ ಇದಾವೆ, ಅವ್ರ ಕೌಂಟ್ ಡೌನ್ ಶುರು ಆಗ್ಬಿಟ್ಟಿದೆ, ಅವ್ರ ಕೌಂಟ್ ಡೌನ್ ಶುರು ಆಗ್ಬಿಟ್ಟಿದೆ. ಇವತ್ತು ಜನರು ಸಂಕಷ್ಟದಲ್ಲಿದ್ದಾರೆ. ಇವತ್ತು ಯಾವ ರೀತಿಯಲ್ಲಿ ಅಂದರೆ ಗುಂಡ್ಲುಪೇಟೆ ಮತ್ತು ನಂಜನಗೂಡಿಯ ಜನರು ಎಲ್ಲೋ ಒಂದು ಕಡೆ ಅವ್ರು ಕಾಂಗ್ರೆಸ್ ಪಕ್ಷವನ್ನು ಸೋಲಿಸ್ಬೇಕು ಅನ್ನೋಂಥದ್ದು ಅಲ್ಲಿ ಗಟ್ಟಿಯಾದಂಥ ತೀರ್ಮಾನವನ್ನು ಮತದಾರ ಪ್ರಭುಗಳು ತಗೊಂಡಿದ್ದಾರೆ. ಒಂದು ರೀತಿ ಅವರೆಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಂದು ರೀತಿ ಶಾಪ ಹಾಕ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷನ ಗೆಲ್ಲಿಸ್ಬೇಕು, ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಸೋಲಿಸ್ಬೇಕನ್ನಂಥದ್ದು ಒಂದು ರೀತಿ ಶತಸಿದ್ಧ ಆಗಿದೆ, ಖಚಿತ ಆಗಿದೆ ಅನ್ನೋಂಥ ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈ ಸರ್ಕಾರಕ್ಕೆ ಏನು ಕಮ್ ಡೌನ್ ಪ್ರಾರಂಭ ಆಗಿದೆನೋ ತಾವೆಲ್ಲರೂ ಕೂಡ ನೋಡಿರ್ಬೋದು. ಈ ಉಪಚುನಾವಣೆಯಲ್ಲಿ BJPಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಗುಂಡ್ಲುಪೇಟೆ ಮತ್ತು ನಂಜನಗೂಡು ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ರೀತಿ ಭದ್ರವಾದಂಥ ಬಲಿಷ್ಠವಾದಂಥ ಈ ಭಾಗದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಯಾವ ರೀತಿ ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಭಾರತೀಯ ಜನತಾ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪ ಅವ್ರ ನೇತೃತ್ವದಲ್ಲಿ ನಾವೇನು ಕೆಲಸ ಮಾಡ್ತಾ ಇದ್ವೋ ಎಲ್ಲರೂ ಕೂಡ ಇವತ್ತು ಅವ್ರ ಕೈದಿಂದ ಭಾರತೀಯ ಜನತಾ ಪಾರ್ಟಿ ಕಸ್ಕೊಂತ ಇದೆ ಕಾಂಗ್ರೆಸ್ ಪಕ್ಷದಿಂದ. ಇವತ್ತು ಎಲ್ಲ ರೀತಿಯಲ್ಲಿ ಯಡಿಯೂರಪ್ಪ ಅವರು ಈ ರಾಜ್ಯದ ಅನೇಕ ನಾವೆಲ್ಲರೂ ಕೂಡ ಏನು ಇವತ್ತು ಪ್ರಯತ್ನವನ್ನು ಮಾಡ್ತಾ ಇದ್ವೋ ನಮ್ಮೆಲ್ಲರೂ ಕೂಡ ಇವತ್ತು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಈ ಸೋಲನ್ನು ಸೋಲೋದ ಮೂಲಕ, ಈ ಎರಡು ಉಪಚುನಾವಣೆಯನ್ನು ಸೋಲೋದ ಮೂಲಕ ಖಂಡಿತವಾಗಿ ಮುಂದಿನ ತೀರ್ಮಾನಗಳಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ರೀತಿ ಒಂದು ದೊಡ್ಡ ಶಕ್ತಿಯಾಗಿ ಕೂಡ ಹೊರಹೊಮ್ಮುತ್ತದೆ ಅನ್ನೋಂಥ ಮಾತನ್ನು ಕೂಡ ಹೇಳಬೇಕಾಗುತ್ತೆ. ಒಂದು ರೀತಿ ತಾವೆಲ್ಲರೂ ಕೂಡ ನೋಡಿರ್ಬೋದು, ಮಾನಸಿಕವಾಗಿ ಒಂದು ರೀತಿ ಎಲ್ಲೋ ಒಂದು ಕಡೆ ಸೋಲಿನ ಭಯ ಪ್ರಾರಂಭ ಆಗಿಬಿಟ್ಟಿದೆ. ಸೋಲಿನ ಭಯ ಪ್ರಾರಂಭ ಮಾಡೋದ್ರ ಜೊತೆಲಿ ಅವ್ರು ಎಲ್ಲರೂ ಕೂಡ ಇವತ್ತು ಏನು ಅಂದ್ಕೊಂತ ಇದ್ರ, ಮಾನಸಿಕವಾಗಿ ನಾವು ಸೋತಿದ್ರೆ ಕೂಡ ಎಲ್ಲೋ ಒಂದು ಕಡೆ ಹಠವನ್ನು ಸಾಧಿಸಬೇಕು, ನಾವು ಮತ್ತೆ ಪುನಃ ನಾವು ಅಧಿಕಾರದಲ್ಲಿದ್ದೀವಿ, ತೋಳು ಬಲ ಇದೆ, ಹಣದ ಬಲ ಇದೆ, ನಮಗೆ ಇವತ್ತು ಅಧಿಕಾರ ಬಲ ಇದೆ ಅನ್ನೋಂಥ ಒಂದೇ ಕಾರಣಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ಇವತ್ತು ಸಚಿವರು ಎಲ್ಲರೂ ಕೂಡ ಅಲ್ಲಿದ್ದಂಥ ಕ್ಯಾಬಿನೆಟಲ್ಲಿದ್ದಂಥ ಎಲ್ಲ ಸಚಿವರು ಎಲ್ಲ ಶಾಸಕರು ಬಂದು ಇವತ್ತು ಸಂಪೂರ್ಣ ಇಡೀ ಕ್ಯಾಬಿನೆಟೇ ಬಂದು ಇವತ್ತು ನಂಜನಗೂಡು ಮತ್ತು ಗುಂಡ್ಲುಪೇಟೆಯಲ್ಲಿ ಕುಂತಿದ್ರಿಂದ್ರಿಗಿನ ಇವತ್ತು ಯಾವ ರೀತಿಯಲ್ಲಿ ಅದಕ್ಕೆ ಭಯ ಅನ್ನೋದು ಪ್ರಾರಂಭ ಆಗಿದೆ, ಎಲ್ಲೋ ಒಂದು ಕಡೆ ನಾವು ಸೋಲ್ತೀವಿ ಅನ್ನೋಂಥ ಭೀತಿ ಯಾವ ರೀತಿಯಲ್ಲಿ ಕಾಡ್ತಿದೆ ಅನ್ನೋಂಥದ್ದು ಒಂದು ರೀತಿ ತಾವೆಲ್ಲರಿಗೂ ನೋಡಿರ್ಬೋದು. ಅದಕ್ಕೋಸ್ಕರವಾಗಿ ವಿಧಾನಸಭೆ ಅಧಿವೇಶನಗಳು ನಡೀತಾ ಇದ್ದಾವೆ. ವಿಧಾನಸಭೆ ಅಧಿವೇಶನಗಳಂತ ಸಂದರ್ಭದಲ್ಲಿ ಯಾವುದೇ ಉಪಚುನಾವಣೆಗಳಿದ್ರೆ ಕೂಡ ಅಲ್ಲಿ ಶಾಸಕರು 224 ಕ್ಷೇತ್ರದಲ್ಲಿ ಶಾಸಕರಿದ್ದಂಥ ಅಲ್ಲಿ ವಿಧಾನಸಭೆ ಆಗಿರ್ಬೋದು, ವಿಧಾನ ಪರಿಷತ್ ಆಗಿರ್ಬೋದು, ಅಲ್ಲಿಂದ ಯಾರು ಕೂಡ ಪ್ರಶ್ನೆಗಳು ಕೇಳುವಂಥ ಸಂದರ್ಭದಲ್ಲಿ ಮುಂಚೆಯಿಂದ ಕೂಡ ಇವತ್ತು ಸಂಪ್ರದಾಯ ಏನಂದ್ರೆಗಿನ ಯಾರೊಬ್ಬರು ಕೂಡ ಅವತ್ತು ವಿಧಾನಸಭೆ ನಡೆಯುವಂಥ ಸಂದರ್ಭ ಮಂತ್ರಿಗಳು ಯಾರು ಕೂಡ ಅಲ್ಲಿ ಅಲ್ಲೇ ಕೂಡಬೇಕು, ಹೊರಗಡೆ ಬರಬಾರ್ದು ಅನ್ನೋಂಥ ನಿಯಮಾವಳಿ ಇದೆ. ಆದರೆ ಕೂಡ ಭಾಳಷ್ಟು ಮಂದಿ ಶಾಸಕರು ಪ್ರಶ್ನೆಗಳು ಕೇಳ್ತಾ ಇದ್ದಾರೆ ಕೂಡ, ಅಲ್ಲಿ ಯಾವೊಬ್ಬ ಸಚಿವರು ಕೂಡ ಉತ್ತರ ಹೇಳಕ್ ಆಗ್ಲಾರ್ದಂತೆ.